ನಮಸ್ಕಾರ, ಎಜು ನೀಡ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. GPSTR ಗೆ ಹೊಸದಾಗಿ ತಯಾರಿ ಮಾಡಬೇಕು ಅಂತ ಅನ್ಕೊಂತಾ ಇದ್ದೀನಿ. GPSTR ಅಂದ್ರೆ ಏನು, ಪರೀಕ್ಷೆ ಯಾವ ತರ ಇರುತ್ತೆ, ಏನೇನು ಅರ್ಹತೆಗಳು ಬೇಕಾಗುತ್ತೆ, ವಿದ್ಯಾರ್ಹತೆ ಇರ್ಬೋದು, ವಯೋಮಿತಿ ಇರಬಹುದು, ಏನು ಓದಬೇಕಾಗುತ್ತೆ, ಎಷ್ಟು ಪೇಪರ್ಗಳಿರ್ತಾವೆ, ಈ ಪೇಪರ್ನಲ್ಲಿ Syllabus ಏನೇನಿರುತ್ತೆ ಇತ್ಯಾದಿ ಸಾಕಷ್ಟು ಸಹಜ ಗೊಂದಲಗಳು ಹೊಸದಾಗಿ ನಾನು GPSTR ಗೆ ಪ್ರಿಪರೇಷನ್ ಮಾಡಬೇಕು ಅನ್ಕೊಂತಾ ಇದ್ದೀನಿ ಅನ್ನುವಂಥ ಸಾಕಷ್ಟು ಜನ ಅಭ್ಯರ್ಥಿಗಳಿಗಿರ್ತವೆ. ಸೊ ಬೇಸಿಕ್ ಆಗಿ ಬಿಗಿನರ್ ಆಗಿ ನೀವು GPSTR ಗೆ ಹೊಸದಾಗಿ ಪ್ರಿಪರೇಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀರಿ ಅಂತಂದ್ರೆ ಮೂಲಭೂತವಾಗಿ ನೀವು ಏನೇನು ತಿಳ್ಕೊಳ್ಬೇಕಾಗುತ್ತೆ ಅನ್ನುವಂಥ ಎಲ್ಲ ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಆರಂಭ ಮಾಡೋಣ. ಆರಂಭ ಮಾಡೋದಕ್ಕಿಂತ ಮೊದಲು ನೀವೇನಾದರೂ ಎಜು ನೀಡ್ಸ್ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಸೊ GPSTR ಗೆ ಹೊಸದಾಗಿ ಪ್ರಿಪರೇಷನ್ ಮಾಡ್ತಾ ಇರುವಂಥವ್ರು ಬಹಳ ಮುಖ್ಯವಾಗಿ ನಾವು ನೋಟಿಫಿಕೇಶನ್ ಅನ್ನ ಮೊದಲು ಅರ್ಥ ಮಾಡ್ಕೊಳ್ಬೇಕು. ನೋಟಿಫಿಕೇಶನ್ ಅಲ್ಲಿ ಏನೇನು ಡೀಟೇಲ್ಸ್ ಇರುತ್ತೆ, ಎಲಿಜಿಬಿಲಿಟಿ ಇರಬಹುದು, qualifications ಇರಬಹುದು, Syllabus ಇರಬಹುದು, ಅಥವಾ ಪ್ರೊಸೀಜರ್ಸ್, ಬೇರೆ ಬೇರೆ ಆದಂಥ ಪ್ರೊಸೀಜರ್ಸ್ ಇರಬಹುದು. ಇದೆಲ್ಲದರ ಬಗ್ಗೆ ನಾವು ಬೇಸಿಕ್ ಆಗಿ ತಿಳ್ಕೊಳ್ಳೇಬೇಕಾಗುತ್ತೆ. ಸೊ ಆ ಎಲ್ಲ ಮಾಹಿತಿಗಳನ್ನ ಒಂದೊಂದಾಗಿನೇ ನಾವು ತಿಳಿತಾ ಹೋಗೋಣ. ಸೊ GPSTR ಅಂದ್ರೆ ಏನಿದು ಅಂತ ನೋಡ್ತಾ ಹೋಗೋದಾದ್ರೆ, ಸೊ ಈ ಒಂದು ವರ್ಡ್ಸ್ ಅನ್ನ ನಾವು ಬಿಡಿಸಿ ನೋಡಿದಾಗ GPSTR ಅಂತಂದ್ರೆ Graduate Primary School Teachers Recruitment ಅಂತ ಆಗುತ್ತೆ, ಪದವೀಧರ ಶಾಲಾ ಶಿಕ್ಷಕರ ನೇಮಕಾತಿ. ಸೊ ಅದರ ಹೆಸರೇ ಹೇಳುತ್ತೆ, ಪದವೀಧರ ಶಾಲಾ ಶಿಕ್ಷಕರ ಒಂದು ನೇಮಕಾತಿಯ ಒಂದು ಪ್ರಾಸೆಸ್ ಅನ್ನ ನಾವು GPSTR ಅಂತ ಕರಿತೀವಿ. ಸೊ ಇಲ್ಲಿ ಡಿಗ್ರಿ ಪ್ಲಸ್ B.Ed ಆದಂತವರು ಅಥವಾ ಡಿಗ್ರಿಯ ಮೇಲೆ ಯಾವುದೇ ಶಿಕ್ಷಕರ ತರಬೇತಿ ಕೋರ್ಸ್ ಅನ್ನ ಪೂರ್ಣಗೊಳಿಸಿಕೊಂಡಂತವರು ಈ ಒಂದು 6ರಿಂದ 8ನೇ ತರಗತಿಯ ಶಿಕ್ಷಕರಾಗೋದಕ್ಕೆ ನಡೆಯುವಂತಹ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಈ GPSTR ಆಗಿರುತ್ತೆ. ಸೊ PSTR ಅಂದ್ರೆ 1ರಿಂದ 5ನೇ ತರಗತಿ ಶಿಕ್ಷಕರು, GPSTR ಅಂದ್ರೆ 6ರಿಂದ 8ನೇ ತರಗತಿ ಶಿಕ್ಷಕರು, ಹಾಗೆ HSTR ಅಂದ್ರೆ 9 ಮತ್ತು 10ನೇ ತರಗತಿ ಶಿಕ್ಷಕರಿಗೆ ನಾವು ಬೇರೆ ಬೇರೆ ಅಂತ ಹೆಸರುಗಳಿಂದ ಕರಿತೀವಿ, PSTR, GPSTR ಮತ್ತೆ HSTR ಅಂತ ಹೇಳಿ. ಸೊ ಇಲ್ಲಿ GPSTR ಅಂತಂದ್ರೆ 6ರಿಂದ 8ನೇ ತರಗತಿ ಬೋಧನೆ ಮಾಡೋದಕ್ಕೆ ಅರ್ಹತೆ ಇರುವಂತಹ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಳುವಂತಹ ಪ್ರೊಸೆಸ್ ಅನ್ನ ನಾವು GPSTR recruitment ಅಂತ ಕರಿತೀವಿ. ಸೊ ಬಹಳ ಮುಖ್ಯವಾಗಿ ನಾವು GPSTR ನಲ್ಲಿ ಭಾಗವಹಿಸಬೇಕು ಅಂದ್ರೆ ನಮ್ದು ಡಿಗ್ರಿ ಮೇಲೆ B.Ed ಆಗಿರಬೇಕು, ಅದರ ಜೊತೆಗೆ ಕರ್ನಾಟಕ TET ಅಥವಾ CTETಯ ಪೇಪರ್ 2 ನಲ್ಲಿ ನಾವು ಕಂಪಲ್ಸರಿಯಾಗಿ ಅರ್ಹತೆ ಪಡ್ಕೊಂಡಿರಬೇಕು. ನೀವು ಜನರಲ್ ಮತ್ತೆ OBC ಅವರಾಗಿದ್ರೆ 60% ಅಂದ್ರೆ 150ಕ್ಕೆ 90 ಅಂಕಗಳನ್ನು ಪಡ್ಕೊಂಡು ಅರ್ಹತೆ ಪಡೆದಿರಬೇಕು. ನೀವೇನಾದರೂ SC ST category 1 ಸೇರ್ತೀರಿ ಅಂತಂದ್ರೆ 55% ಅಂದ್ರೆ ನೀವು 83 ಅಂಕಗಳನ್ನು ಪಡ್ಕೊಂಡು ಇಲ್ಲಿ ಪಾಸ್ ಆಗಿರ್ಬೇಕಾಗತ್ತೆ. ಕರ್ನಾಟಕ TET ಆಗಲಿ ಅಥವಾ CTET ಆಗಲಿ, ಈ ಎರಡರ ಪೈಕಿ ಯಾವುದಾದ್ರೂ ಒಂದರ ಪೇಪರ್ 2 ನಲ್ಲಿ ನೀವು ಪಾಸ್ ಆಗಿದ್ರೆ ಅಂದ್ರೆ GPSTR ಗೆ ಅರ್ಜಿ ಸಲ್ಲಿಸೋದಕ್ಕೆ ನಿಮಗೆ ಮುಕ್ತವಾದಂತಹ ಅವಕಾಶ ಸಿಗುತ್ತೆ. ಇನ್ನು ಅಧಿಸೂಚನೆಯಲ್ಲಿರುವಂತಹ ಪ್ರಮುಖ ಮಾಹಿತಿಗಳನ್ನ ನೋಡ್ತಾ ಹೋಗೋದಾದ್ರೆ, ಸೊ ಇಲ್ಲಿ ಬಹಳ ಮುಖ್ಯವಾಗಿ ಪತ್ರಿಕೆಗಳ ಬಗ್ಗೆ ನಾವು ನೋಡಬೇಕಾಗುತ್ತೆ. ಒಟ್ಟು 3 ಪತ್ರಿಕೆಗಳನ್ನು ನಾವಿಲ್ಲಿ ಎದುರಿಸಬೇಕಾಗುತ್ತೆ. ಸಮಾಜ ವಿಜ್ಞಾನ ಶಿಕ್ಷಕರಿರ್ಬೋದು, ಕನ್ನಡ ಟೀಚರ್ ಇರ್ಬೋದು, ಸೈನ್ಸ್ ಟೀಚರ್ ಇರ್ಬೋದು, ಮ್ಯಾಥ್ಸ್ ಟೀಚರ್ ಇರಬಹುದು, ಇವರೆಲ್ಲರೂ ಕೂಡ ಮೂರು ಮೂರು ಪೇಪರ್ಗಳನ್ನು ಫೇಸ್ ಮಾಡಿದ್ರೆ ಇಂಗ್ಲಿಷ್ ಟೀಚರ್ಗಳು ಮಾತ್ರ ಎರಡು ಪೇಪರ್ಗಳನ್ನು ಫೇಸ್ ಮಾಡ್ತಾರೆ. ಒಟ್ಟು 3 ಪತ್ರಿಕೆಗಳ ಪೈಕಿ ಪತ್ರಿಕೆ 1 ಸಾಮಾನ್ಯ ಅಧ್ಯಯನ ಆಗಿರುತ್ತೆ, ಅಂದ್ರೆ ಜನರಲ್ ಸ್ಟಡೀಸ್ ಎಲ್ಲರಿಗೂ ಕಾಮನ್. ಇದು ಸೈನ್ಸ್ ಟೀಚರ್ ಆಗಲಿ, ಮ್ಯಾಥ್ಸ್ ಆಗಲಿ, ಸೋಷಿಯಲ್ ಆಗಲಿ, ಇಂಗ್ಲಿಷ್ ಟೀಚರ್ ಆಗಲಿ, ಅವರೆಲ್ಲರಿಗೂ ಕೂಡ ಕಾಮನ್ ಆಗಿರುವಂಥ ಒಂದು ಪೇಪರ್ ಇರುತ್ತೆ. ಇದರಲ್ಲಿ ಸೈಕಾಲಜಿ ಇರಬಹುದು, ಕನ್ನಡ ಗ್ರಾಮರ್ ಇರಬಹುದು, ಇಂಗ್ಲಿಷ್ ಗ್ರಾಮರ್ ಇರಬಹುದು, ಕಂಪ್ಯೂಟರ್ ಇರಬಹುದು, ಹಾಗೆ ಹೆಲ್ತ್ ಅಂಡ್ ವ್ಯಾಲ್ಯೂ ಎಜುಕೇಶನ್ ಇರಬಹುದು. ಆ ಅಂಕಗಳ ಬಗ್ಗೆ ಕೂಡ ನಾನು ಮತ್ತೆ ಮಾತನಾಡ್ತೀನಿ. ಈ ಒಂದು 5-6 ವಿಷಯಗಳನ್ನು ಒಳಗೊಂಡಂತಹ ಒಂದು ಸಾಮಾನ್ಯ ಅಧ್ಯಯನ ಪತ್ರಿಕೆ, ಅದು ಪತ್ರಿಕೆ ಒಂದಾಗಿರುತ್ತೆ. ಅದು ಎಲ್ಲರಿಗೂ ಕೂಡ ಸೇಮ್ ಆಗಿರುತ್ತೆ ಮತ್ತು ಕಡ್ಡಾಯವಾಗಿರುತ್ತೆ. ಇನ್ನು ಪತ್ರಿಕೆ 2 ನಿಮ್ಮ ವಿಷಯದ ನಿರ್ದಿಷ್ಟ ಪತ್ರಿಕೆಯಾಗಿರುತ್ತೆ. ಫಾರ್ ಎಕ್ಸಾಂಪಲ್, ನೀವೇನಾದರೂ ಆಪ್ಷನಲ್ ಇಂಗ್ಲೀಷ್ ತಗೊಂಡಿದ್ರೆ ಡಿಗ್ರಿನಲ್ಲಿ, BEd ನಲ್ಲಿ ಇಂಗ್ಲೀಷ್ ಮೆಥಡ್ ಮಾಡ್ಕೊಂಡಿದ್ರೆ ಅಂದ್ರೆ ನೀವು ಇಂಗ್ಲೀಷ್ ಶಿಕ್ಷಕರಾಗೋದಕ್ಕೆ ಅವಕಾಶ ಇರುತ್ತೆ. ಆವಾಗ ಪತ್ರಿಕೆ 2 ಇಂಗ್ಲೀಷದ್ದಾಗಿರುತ್ತೆ. ಸೈನ್ಸ್ ಅಂಡ್ ಮ್ಯಾಥ್ಸ್ನವರಿಗೆ ಅವರ ಒಂದು ನಿರ್ದಿಷ್ಟ ಪತ್ರಿಕೆ ಆಗಿರುತ್ತೆ ಸೈನ್ಸ್ ಅಂಡ್ ಮ್ಯಾಥ್ಸ್ದು. ಹಾಗೆ ಸೋಷಿಯಲ್ ಸ್ಟಡೀಸ್ ಅವರಿಗೆ ಸೋಷಿಯಲ್ ಸ್ಟಡೀಸ್ ಅವರಿಗೆ ನಿರ್ದಿಷ್ಟ ಪತ್ರಿಕೆ ಆಗಿರುತ್ತೆ. ಇನ್ನು ಪತ್ರಿಕೆ 3 ಏನಿದೆ ಅದು ಕನ್ನಡ ಭಾಷಾ ಸಾಮರ್ಥ್ಯ ಆಗಿರುತ್ತೆ. ಇದು ಕೇವಲ ವಿಜ್ಞಾನ, ಗಣಿತ ಮತ್ತು ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಮಾತ್ರ ಪತ್ರಿಕೆ 3 ನಡೆಯುತ್ತೆ. ಹಾಗೆ ಪತ್ರಿಕೆ 3 ಇಂಗ್ಲೀಷ್ ಟೀಚರ್ ಆಗೋರಿಗೆ ಅದು ಸಂಬಂಧಪಡೋದಿಲ್ಲ. ಸೊ ಇಂಗ್ಲೀಷ್ ಟೀಚರ್ಸ್ಗೆ ಪೇಪರ್ 1 ಮತ್ತು ಪೇಪರ್ 2 ಮಾತ್ರ ಸಂಬಂಧಪಡುತ್ತೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ತಿಳ್ಕೋಬೇಕು. ಸೊ ಒಟ್ಟಾರೆಯಾಗಿ ಇಲ್ಲಿ ಒಟ್ಟು 3 ಪೇಪರ್ಗಳಿದಾವೆ. ಪೇಪರ್ 1 ಜನರಲ್ ಸ್ಟಡೀಸ್ ಇದೆ, ಪೇಪರ್ 2 ನಿಮ್ದು ಆಪ್ಷನಲ್ ಪೇಪರ್ ಇರುತ್ತೆ, I mean specific paper ಇರುತ್ತೆ. ಥರ್ಡ್ ಪೇಪರು ಲ್ಯಾಂಗ್ವೇಜ್ ಎಫಿಷಿಯನ್ಸಿ ಮೇಲೆ ಇರುತ್ತೆ, ಅದು ನಿಮ್ಮ ಕನ್ನಡ ಭಾಷಾ ಸಾಮರ್ಥ್ಯದ ಬಗ್ಗೆ. ಸೊ ಈ 3 ಪತ್ರಿಕೆಗಳನ್ನು ನಾವಿಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಡಿಟೇಲ್ಡ್ ಆಗಿ ಸಾಮಾನ್ಯ ಅಧ್ಯಯನದಲ್ಲಿ ಏನೇನು ಸಿಲೆಬಸ್ ಇದೆ, ಟಾಪಿಕ್ ವೈಸ್ ಅದನ್ನು ಸೆಗ್ರಿಗೇಷನ್ ಮಾಡೋಣ, ಒಂದು ಮಾಡೆಲ್ ಎಕ್ಸಾಮ್ ಕೂಡ ನೋಡೋಣ, ಮಾಡೆಲ್ ಕ್ವಶನ್ ಪೇಪರ್ಸ್ಗಳನ್ನು ನೋಡೋಣ, ಹಿಂದಿನ ವರ್ಷದಲ್ಲಿ ಏನೇನು ಪ್ರಶ್ನೆಗಳನ್ನು ಕೇಳಿದರೆ ಅಂತ ನೋಡೋಣ. ಅಂದರೆ ಸಪರೇಟ್ ಆಗಿ ಪ್ರತಿಯೊಂದು ವಿಷಯದ ಸಿಲೆಬಸ್ ಅನ್ನು ನಾವು ಡಿಟೇಲ್ಡ್ ಆಗಿ ನೋಡ್ತಾ ಹೋಗೋಣ, ಮಾಡೆಲ್ ಎಕ್ಸಾಮ್ಗಳನ್ನು, ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಕೂಡ ನೋಡೋಣ, don't worry. And ಇನ್ನು ವಿದ್ಯಾರ್ಹತೆಗೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗೋದಾದ್ರೆ ಪದವಿಯಲ್ಲಿ ಕನಿಷ್ಠ 50% ಅಂಕಗಳನ್ನು ನಾವು ಪಡ್ಕೊಂಡಿರ್ಬೇಕಾಗತ್ತೆ. ಮಿನಿಮಮ್ 50% ಅಂಕಗಳನ್ನು ನಾವು ಡಿಗ್ರಿನಲ್ಲಿ ಪಡ್ಕೊಂಡಿರಬೇಕು. BA BSc ನಿಮ್ದು ಯಾವ ಡಿಗ್ರಿ ಆಗಿದೆ ಆ ಒಂದು ಡಿಗ್ರಿಯ ಪೈಕಿ ನೀವು ಮಿನಿಮಮ್ 50% ಅಂಕಗಳನ್ನು ಪಡ್ಕೊಂಡು B.Ed ಅಥವಾ D.Ed ಅಥವಾ ವಿಶೇಷ ಶಿಕ್ಷಣ ಇತ್ಯಾದಿ ಏನು ಶಿಕ್ಷಕರ ತರಬೇತಿ ಕೋರ್ಸ್ಗಳಿದಾವೆ ಆ ಪೈಕಿ ಒಂದನ್ನು ನೀವು NCTE ಮಾನ್ಯತೆ ಇರುವಂತಹ ಒಂದು ಶಿಕ್ಷಣ ಪದವಿಯನ್ನು ಕೂಡ ಮುಗಿಸ್ಕೊಂಡಿರ್ಬೇಕಾಗತ್ತೆ. ಉದಾಹರಣೆಗೆ BA B.Ed ಅಥವಾ BSc B.Ed ಅನ್ನು ನೀವು ಪಾಸ್ ಮಾಡಿಕೊಂಡಿದ್ರಿ ಅಂತಂದ್ರೆ ನೀವಿಲ್ಲಿ ನೇರವಾಗಿ GPSTRಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಆ್ಯಂಡ್ ತುಂಬ ಇಂಪಾರ್ಟೆಂಟ್ ಆಗಿ ಬರೀ BSc B.Ed ಅಥವಾ BA B.Ed ಆಗಿದ್ರೆ ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರೋದಿಲ್ಲ. ಅದರ ಜೊತೆಗೆ ಕರ್ನಾಟಕ TET ಅಥವಾ CTETಯ ಪೇಪರ್ 2ನಲ್ಲಿ ನೀವು ಅರ್ಹತೆ ಪಡ್ಕೊಂಡಿರಬೇಕು. ಯಾವುದಾದ್ರೂ ಒಂದಾಗಿದ್ರೆ ಸಾಕು, ಎರಡೂ ಬೇಕಂತೇನಿಲ್ಲ. CTET KTET ಎರಡೂ ಬೇಕಂತಲ್ಲ. ಈ ಪೈಕಿ ಯಾವುದಾದ್ರೂ ಒಂದರಲ್ಲಿ ನೀವು ಪೇಪರ್ 2ನಲ್ಲಿ ಅರ್ಹತೆ ಪಡ್ಕೊಂಡಿದ್ರೆ ನೀವು ನೇರವಾಗಿ GPSTRಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ವೇತನ ಶ್ರೇಣಿಯನ್ನು ನೋಡ್ತಾ ಹೋಗೋಣ. 27,650 ರೂಪಾಯಿಂದ 52,650 ರೂಪಾಯಿ ತನಕ ಕೂಡ ನಿಮಗೆ ಇಲ್ಲಿ ವೇತನವನ್ನ ನಾವು ಗಮನಿಸ್ತಾ ಇದ್ವಿ. ಇದು ಕಾಲದಿಂದ ಕಾಲಕ್ಕೆ ಬದಲಾವಣೆ ಆಗ್ತಾ ಇರುತ್ತೆ, ವೇತನದ ಪ್ರಶ್ನೆ ಅಲ್ಲ, ಬಟ್ ಜಸ್ಟ್ ನಿಮಗೆ ಗೊತ್ತಿರಲಿ ಅನ್ನುವಂಥ ಉದ್ದೇಶಕ್ಕೆ ಮಾತ್ರ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಒಟ್ಟು 3 ಪೇಪರ್ಗಳಿದಾವೆ ಅನ್ನೋದನ್ನು ಕೂಡ ನೀವು ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾಗುತ್ತೆ. ಇನ್ನು ಏಜ್ ಲಿಮಿಟ್ ಅನ್ನ ನಾವು ನೋಡ್ತಾ ಹೋಗೋದಾದ್ರೆ ಇತ್ತೀಚೆಗೆ ಕರ್ನಾಟಕದಲ್ಲಿ 5 ವರ್ಷ ವಯೋಮಿತಿಯನ್ನು ಕೊಟ್ಟಿದ್ದಾರೆ. ಆದಾಗ್ಯೂ ಕೂಡ ನಾವು ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತಹ ವಯೋಮಿತಿಯನ್ನು ನೋಡ್ತಾ ಹೋಗೋದಾದ್ರೆ ಕನಿಷ್ಠ 21 ವರ್ಷ ಎಲ್ಲರಿಗೂ ಆಗಿರಲೇಬೇಕು, ಎಲ್ಲ ಕೆಟಗರಿಯವರಿಗೂ ಕೂಡ. ಇನ್ನು ಮ್ಯಾಕ್ಸಿಮಮ್ ಏಜ್ ಲಿಮಿಟ್ ಅನ್ನು ನೋಡ್ತಾ ಹೋಗೋದಾದ್ರೆ ಜನರಲ್ನವರಿಗೆ 42 ವರ್ಷವನ್ನು ನಿಗದಿಪಡಿಸಿದ್ದಾರೆ. 2A 2B 3A 3B ಆದಂತಹ OBC ಅಭ್ಯರ್ಥಿಗಳಿಗೆ 45 ವರ್ಷವನ್ನು ನಿಗದಿಪಡಿಸಿದ್ದಾರೆ. SC ST category 1 ಮತ್ತು PWD person with disability ಅವರಿಗೆ 47 ವರ್ಷವನ್ನು ನಿಗದಿಪಡಿಸಿರುವಂಥದ್ದನ್ನು ನಾವು ಗಮನಿಸ್ತಾ ಇದ್ವಿ. ಹಾಗೆ ನಿಮಗೆ ಏಜ್ ರಿಲ್ಯಾಕ್ಸೇಷನ್ಗಳನ್ನು ಕೂಡ ನಾವಲ್ಲಿ ಗಮನಿಸ್ತಾ ಇರ್ತೀವಿ. ಇನ್ನು ವಿಶೇಷವಾಗಿ Syllabus ಅನ್ನ ನೋಡ್ತಾ ಹೋಗೋದಾದ್ರೆ, ಸೊ ಇಲ್ಲಿ ನಮಗೆ ಪೇಪರ್ 1 ನಾನು ಏನು ಹೇಳಿದೆ ನಿಮಗೆ, ಎಲ್ರಿಗೂ ನಮಗೆ ಕಂಪಲ್ಸರಿ ಆಗಿರುತ್ತೆ, ನಾವೆಲ್ಲರೂ ಬರೀಲೇಬೇಕಾಗುತ್ತೆ. Including English teacher, maths teacher, science, social ಎಲ್ಲರಿಗೂ ಕಡ್ಡಾಯವಾಗಿರುತ್ತೆ. ಸೊ ಇಲ್ಲಿ ಒಟ್ಟು 6 ವಿಷಯಗಳಿರ್ತವೆ ನಮಗೆ. 150 ಅಂಕದ ಪ್ರಶ್ನೆ ಪತ್ರಿಕೆ ಇದಾಗಿರುತ್ತೆ. ಜನರಲ್ ಕನ್ನಡ 25 ಅಂಕಗಳು, ಜನರಲ್ ಇಂಗ್ಲಿಷ್ 25 ಅಂಕಗಳು, ಜನರಲ್ ನಾಲೆಜ್ ಮತ್ತು ಕರೆಂಟ್ ಅಫೇರ್ಸ್ ಮೇಲೆ 25 ಅಂಕಗಳಿರ್ತವೆ. 50 ಅಂಕಗಳು ನಮಗೆ ಈ CDP child development and pedagogy, ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ವಿಕಸನ ಹಾಗೆ ಬೋಧನಾ ವಿಧಾನದ ಮೇಲೆ 50 ಪ್ರಶ್ನೆಗಳನ್ನು ನಾವು ಗಮನಿಸ್ತಾ ಇದ್ವಿ. ಮೌಲ್ಯ ಶಿಕ್ಷಣ ಮತ್ತು ಆರೋಗ್ಯ ಶಿಕ್ಷಣ, ಹೆಲ್ತ್ ಅಂಡ್ ವ್ಯಾಲ್ಯೂ ಎಜುಕೇಶನ್ ಮೇಲೆ 15 ಪ್ರಶ್ನೆಗಳು, ಹಾಗೆ ಕಂಪ್ಯೂಟರ್ ಮೇಲೆ 10 ಪ್ರಶ್ನೆಗಳನ್ನು ಒಳಗೊಂಡಂತೆ ಒಟ್ಟಾರೆಯಾಗಿ 150 ಅಂಕಗಳ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ ಪೇಪರ್ 1. ಸೊ ಪೇಪರ್ 1 ನಿಮ್ಮದು ಕಂಪಲ್ಸರಿಯಾಗಿ ಎಲ್ಲರೂ ಅಟೆಂಡ್ ಮಾಡಲೇಬೇಕು. ಇಲ್ಲಿ ಯಾವುದೇ ಮಿನಿಮಮ್ ಅಂಕಗಳನ್ನು ತಗೊಳ್ಬೇಕು ಅನ್ನುವಂಥ ನಿಯಮ ಇಲ್ಲ, ನೀವೆಷ್ಟು ಅಂಕಗಳನ್ನು ಬೇಕಾದರೂ ಇಲ್ಲಿ ತಗೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಇನ್ನು ಪೇಪರ್ 2 ಇದು ಆಯಾ ವಿಷಯದ ಸ್ಪೆಸಿಫಿಕ್ ಪೇಪರ್ ಆಗಿರುತ್ತೆ, ನಿರ್ದಿಷ್ಟ ಪತ್ರಿಕೆ ಆಗಿರುತ್ತೆ. ಆಯಾ ವಿಷಯದ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ನಿಮಗೆ OMR ಹಾಗೆ ಡಿಸ್ಕ್ರಿಪ್ಟಿವ್ ಎರಡೂ ರೀತಿಯಲ್ಲೂ ಕೂಡ ಬರೆಯೋದಕ್ಕೆ ಅವಕಾಶ ಇರುತ್ತೆ. ಇದು ಕೂಡ ಹಾಗೆ 150 ಅಂಕಗಳ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ ಏನು ಅಂತಂದರೆ ಪೇಪರ್ 2ನಲ್ಲಿ ಮಿನಿಮಮ್ 45% ಅಂಕಗಳನ್ನು ನಾವು ಪಡೀಲೇಬೇಕು. ಅಂದರೆ 100ಕ್ಕೆ 45 ಅಂಕಗಳನ್ನು ಪಡೀಲೇಬೇಕು ಅನ್ನುವಂಥ ನಿಯಮ ಇದೆ. 45% ಅಂಕಗಳನ್ನು ಪಡಿಬೇಕು. ನಿಮ್ಮದು ಯಾವ ಸಬ್ಜೆಕ್ಟ್ ಇರುತ್ತೆ, ಸೈನ್ಸ್, ಮ್ಯಾಥ್ಸು, ಸೋಷಿಯಲ್ಲು, ಇಂಗ್ಲೀಷು ಯಾವುದೇ ಇರಲಿ, ಬಟ್ ಮಿನಿಮಮ್ 45% ಮಾರ್ಕ್ಸನ್ನು ಪಡಿಬೇಕು. 150ಕ್ಕೆ 45% ಅಂದರೆ ಎಷ್ಟಾಗುತ್ತೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಉತ್ತರ ಕೊಡಬಹುದು. ಸೊ ಇದು ನಿಮ್ಮ ಪರ್ಟಿಕ್ಯುಲರ್ ವಿಷಯಕ್ಕೆ ಸಂಬಂಧಪಟ್ಟಂಥ ಪತ್ರಿಕೆ ಆಗಿರುತ್ತೆ, I mean ನಿರ್ದಿಷ್ಟ ಪತ್ರಿಕೆ ಆಗಿರುತ್ತೆ. ಇನ್ನು ಪೇಪರ್ 3 ನಾನಾಗಲೇ ಹೇಳಿದೆ ಭಾಷಾ ಸಾಮರ್ಥ್ಯದ ಪತ್ರಿಕೆ ಆಗಿರುತ್ತೆ. ಗಣಿತ, ವಿಜ್ಞಾನ ಮತ್ತು ಸಮಾಜ ಪಾಠಗಳು ಶಿಕ್ಷಕರಿಗೆ ಮಾತ್ರ, ಸೋಷಿಯಲ್ ಟೀಚರ್ಗೆ, ಸೈನ್ಸ್ ಅಂಡ್ ಮ್ಯಾಥ್ಸ್ ಟೀಚರ್ಗೆ ಮಾತ್ರ ಇರುತ್ತಿದ್ದು. ಆಯಾ ಬೋಧನಾ ಮಾಧ್ಯಮದ ಭಾಷಾ ಸಾಮರ್ಥ್ಯ ಇರಬಹುದು, ವಿವರಣಾತ್ಮಕ ಪರೀಕ್ಷೆ ಇರುತ್ತಿದ್ದು, ಭಾಷಾ ಬಳಕೆಯ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತೆ ಶಬ್ದ ಭಂಡಾರ ಇರಬಹುದು, ಬರವಣಿಗೆ ಸಾಮರ್ಥ್ಯ ಇರಬಹುದು, ಅವೆಲ್ಲವುಗಳಿಗೆ ಸಂಬಂಧಪಟ್ಟಂತೆ ಈ ಭಾಷಾ ಸಾಮರ್ಥ್ಯ ಪತ್ರಿಕೆಯನ್ನ ನಡೆಸಲಾಗುತ್ತೆ. ಒಟ್ಟು 100 ಅಂಕಗಳ ಪ್ರಶ್ನೆ ಪತ್ರಿಕೆ ಇದಾಗಿರುತ್ತೆ. ಸೊ ಒಟ್ಟು 100 ಅಂಕಗಳಿರ್ತವೆ. ಇದರಲ್ಲಿ ಪೇಪರ್ 3ನಲ್ಲಿ ಮಿನಿಮಮ್ 50% ಅಂಕಗಳನ್ನು ನೀವು ತಗೊಳ್ಬೇಕು, 100ಕ್ಕೆ 50 ಅಂಕಗಳನ್ನು ತಗೊಳ್ಳೇಬೇಕು. ಸೊ ಅವೆಲ್ಲವುಗಳನ್ನು ಕೂಡಿಸ್ಕೊಂಡು ಆಮೇಲೆ ಫೈನಲ್ ರಿಸಲ್ಟಿಗೆ ನಮ್ಮನ್ನ ಕನ್ಸಿಡರ್ ಮಾಡ್ತಾರೆ ಎಲ್ಲ ಅಂಕಗಳನ್ನು. ಪೇಪರ್ 1 ಇರ್ಬೋದು, ಪೇಪರ್ 2 ಇರ್ಬೋದು, ಪೇಪರ್ 3 ಆಲ್ ಟುಗೆದರ್ ಅದೆಲ್ಲವನ್ನ ನೋಡಿಕೊಂಡು ಸೊ CET ಅಂಕಗಳಿಷ್ಟು, TET ಅಂಕಗಳಿಷ್ಟು, ಆಮೇಲೆ ಡಿಗ್ರಿ ಅಂಕಗಳಿಷ್ಟು, B.Ed ಅಂಕಗಳಿಷ್ಟು ಅಂತ ಹೇಳಿ ಇತ್ತೀಚೆಗೆ ಏನು ಸುದ್ದಿಯಲ್ಲಿತ್ತು. ಬ್ಯಾಕಪ್ ಸ್ಕೋರ್ಗೆ ಸಂಬಂಧಪಟ್ಟಂತೆ ಅಂತಿಮವಾಗಿ ಮೆರಿಟ್ ಮತ್ತು ಮೀಸಲಾತಿ ಅನ್ವಯ ನಮ್ಮ ಆದ್ಯತೆಗನುಸಾರವಾಗಿ ಫೈನಲ್ ಮೆರಿಟ್ ಲಿಸ್ಟ್ ಅನ್ನ ರೆಡಿ ಮಾಡಿ ನೇಮಕಾತಿ ಆದೇಶವನ್ನು ಕೂಡ ಕೊಡುವಂಥದ್ದನ್ನು ನಾವು ಗಮನಿಸ್ತಾ ಇದ್ವಿ. ಸೊ ಪೇಪರ್ 1 150 ಅಂಕ, ಪೇಪರ್ 2 150 ಅಂಕ, ಪೇಪರ್ 3 100 ಅಂಕ.
ಒಟ್ಟು 400 ಅಂಕಗಳು ಸಮಾಜ ವಿಜ್ಞಾನ, ವಿಜ್ಞಾನ ಮತ್ತು ಗಣಿತ ಶಿಕ್ಷಕರಿಗಿದ್ರೆ ಪೇಪರ್ 1 ಮತ್ತು ಪೇಪರ್ 2 150 ಪ್ಲಸ್ 150 300 ಅಂಕಗಳು ಇಂಗ್ಲಿಷ್ ಟೀಚರ್ಗೆ ಇರುವಂಥದ್ದನ್ನು ನಾವಿಲ್ಲಿ ಗಮನಿಸ್ತಾ ಇದ್ವಿ. ಬಹಳ ಮುಖ್ಯವಾದಂತಹ ಒಂದು ಸೂಚನೆ ನಾವು ಇಲ್ಲಿ ಗಮನಿಸಬೇಕಾಗುತ್ತೆ. ನಾನಾಗಲೇ ಹೇಳಿದೆ ನಿಮಗೆ, ಅಭ್ಯರ್ಥಿಗಳು ಮೇಲೆ ನಿಗದಿಪಡಿಸಿದ ಕನಿಷ್ಠ ಅಂಕಗಳನ್ನು ಗಳಿಸದೇ ಇದ್ದಲ್ಲಿ ಆಯ್ಕೆಗೆ ಪರಿಗಣಿಸಲಾಗುವುದಿಲ್ಲ. ಸೊ ನೀವು ಪೇಪರ್ 2ನಲ್ಲಿ ಮಿನಿಮಮ್ 45% ಅಂಕ ತಗೋಬೇಕು, ಪೇಪರ್ 3ನಲ್ಲಿ ಮಿನಿಮಮ್ 50% ಅಂಕಗಳನ್ನು ತಗೊಳ್ಬೇಕು. ಸೊ ಅವುಗಳನ್ನು ತಗೊಳ್ಳಿಲ್ಲ ಅಂದ್ರೆ ನಮ್ಮನ್ನ ಅವರು ಈ ರಿಕ್ರೂಟ್ಮೆಂಟ್ ಪ್ರೊಸೆಸ್ನಲ್ಲಿ ಕನ್ಸಿಡರೇ ಮಾಡೋದಿಲ್ಲ ಅಂತೆ. ಎಲ್ಲಾ ಪತ್ರಿಕೆಗಳಲ್ಲಿ ಗಳಿಸಿದ ಅಂಕಗಳನ್ನು ಮೆರಿಟ್ಗೆ ಕನ್ಸಿಡರ್ ಮಾಡ್ತಾರಂತೆ. ಅಂದ್ರೆ ಭಾಷೆ ಆಂಗ್ಲ ವಿಷಯದ ಹುದ್ದೆಗೆ ಪೇಪರ್ 1 ಮತ್ತು ಪೇಪರ್ 2ನಲ್ಲಿ ಗಳಿಸಿದ ಅಂಕಗಳನ್ನು ಕನ್ಸಿಡರ್ ಮಾಡ್ತಾರೆ. ಗಣಿತ ಮತ್ತು ವಿಜ್ಞಾನ, ಜೀವ ವಿಜ್ಞಾನ, ಸಮಾಜ ಪಾಠಗಳು ವಿಷಯಗಳ ಹುದ್ದೆಗೆ paper 1, paper 2 and paper 3 ಈ ಎಲ್ಲವನ್ನ ಕೂಡ ಕನ್ಸಿಡರ್ ಮಾಡ್ತಾರೆ. ಪೇಪರ್ 3 ಪತ್ರಿಕೆ ಭಾಷಾ ಶಿಕ್ಷಕರು ಆಂಗ್ಲ ಇವರಿಗೆ ಅನ್ವಯ ಆಗುವುದಿಲ್ಲ ಅನ್ನೋದನ್ನ ಮತ್ತೊಮ್ಮೆ ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಸೊ ಇಷ್ಟು ಸದ್ಯಕ್ಕೆ ನಾವು ಬೇಸಿಕ್ ಆಗಿ ತಿಳ್ಕೊಳ್ಬೇಕಾಗಿರುವಂತಹ ಮಾಹಿತಿ. ಸೊ ಇಲ್ಲಿ 3 ಪೇಪರ್ಗಳಿದಾವೆ. ವಿದ್ಯಾರ್ಹತೆ ಡಿಗ್ರಿ ಪ್ಲಸ್ B.Ed ಇದೆ, CTET ಅಥವಾ KTET ನಲ್ಲಿ ಪೇಪರ್ 2 ಪಾಸ್ ಆಗಿರಬೇಕು, ವೇತನ ಶ್ರೇಣಿ ಆಯಿತು, ವಯೋಮಿತಿ ಆಯಿತು, ಆ್ಯಂಡ್ ಯಾವ್ಯಾವ ವಿಷಯಗಳಿದಾವೆ ಅನ್ನೋದನ್ನು ಕೂಡ ನಾವು ನೋಡಿದ್ವಿ. ಇನ್ನು ನಾವು ಆರಂಭಿಕವಾಗಿ ನೀವೇನಾದರೂ ಅಧ್ಯಯನವನ್ನು ಆರಂಭ ಮಾಡ್ತಾ ಇದ್ದೀರಿ ಅಂದರೆ ಕರ್ನಾಟಕ ರಾಜ್ಯ ಸರ್ಕಾರದ ಪ್ರಕಟಿತ 6ರಿಂದ 10ನೇ ತರಗತಿಯ ಪುಸ್ತಕಗಳನ್ನು ನಾವು ಬೇಸಿಕ್ ಪುಸ್ತಕಗಳನ್ನಾಗಿ ಅಧ್ಯಯನ ಮಾಡೋದಕ್ಕೆ ಆರಂಭ ಮಾಡಬೇಕು. ನಂತರದಲ್ಲಿ ಬುಕ್ಸ್ ಲಿಸ್ಟ್ಗಳನ್ನು ಕೂಡ ನಾನೇ ಕೊಡ್ತಾ ಹೋಗ್ತೀನಿ, ಡಿಟೇಲ್ಡ್ ಆಗಿ ಸಿಲೆಬಸ್ ಅನ್ನು ಕೂಡ ನಾನೇ ಡಿಸ್ಕಸ್ ಮಾಡ್ತೀನಿ. ಹಾಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿನ ಪ್ರಶ್ನೆ ಪತ್ರಿಕೆಗಳನ್ನು ಖಂಡಿತವಾಗಿಯೂ ನಾವು ಸಾಲ್ವ್ ಮಾಡೋಣ. ಹಾಗೆ ಈ ಹಿಂದೆ GPSTR ಶಿಕ್ಷಕರಾಗಿ ನೇಮಕಗೊಂಡಂಥವ್ರನ್ನ ಒಂದಿಬ್ಬರು ಮೂರು ಜನರನ್ನ ಇಂಟರ್ವ್ಯೂ ಕೂಡ ಮಾಡೋಣ ಚಾನಲ್ನ ಮೂಲಕ. ಸೊ ನಮಗೊಂದಿಷ್ಟು ಐಡಿಯಾಸು, ಸ್ಟ್ರಾಟಜೀಸ್ ಕೂಡ ಗೊತ್ತಾಗ್ತವೆ ಅಂತ ಹೇಳ್ತಾ ಮುಂದಿನ ವಿಡಿಯೋಗಳಲ್ಲಿ ಸಂಪೂರ್ಣ ಪಠ್ಯಕ್ರಮ ಇರ್ಬೋದು, ಕ್ವಶನ್ ಪೇಪರ್ಸ್ ಇರಬಹುದು, ಬೆಸ್ಟ್ ಬುಕ್ಸ್ ಇರಬಹುದು, ಬೆಸ್ಟ್ ಆಥರ್ಸ್ ಇರಬಹುದು, ಮಾಡೆಲ್ ಎಕ್ಸಾಮ್ಸ್ ಇರಬಹುದು, ಹೇಗೆ ಓದಬೇಕು, ಸ್ಟ್ರಾಟಜೀಸ್ ಇರಬಹುದು, ಕಡಿಮೆ ಸಮಯದಲ್ಲಿ ಉತ್ತಮವಾಗಿ ಓದೋದು ಹೇಗೆ ಇತ್ಯಾದಿ ಸಾಕಷ್ಟು ವಿಷಯಗಳ ಬಗ್ಗೆ ಖಂಡಿತವಾಗಿಯೂ ಮಾತನಾಡೋಣ. ಆ್ಯಂಡ್ ನೀವೇನಾದರೂ ಒಬ್ಬ ಶಿಕ್ಷಕ ಆಕಾಂಕ್ಷಿಯಾಗಿದ್ದು ಬೇಸಿಕ್ಕಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀರಿ, ನಂಗೇನೂ ಗೊತ್ತಾ ಇಲ್ಲ ಅಂತಂದರೆ ಈ ವಿಡಿಯೋನ ನೋಡಿಕೊಂಡು ನೀವು ಎಲ್ಲ ಇನ್ಫಾರ್ಮೇಷನನ್ನು ತಿಳ್ಕೊಂಡು, ಹಾಗೆ ನಮ್ಮ Edu Needs Academy ಆ್ಯಪ್ನಲ್ಲಿ GPSTRನ ಎಲ್ಲ ಸಿಲೆಬಸ್ ಇರ್ಬೋದು, ಮಾಡೆಲ್ ಕ್ವಶನ್ ಪೇಪರ್ಗಳಿರ್ಬೋದು, ಅವುಗಳಿಗಾಗಲೇ ಅವೈಲೇಬಲ್ ಇದ್ದಾವೆ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ನೀವು ಡೌನ್ಲೋಡ್ ಮಾಡ್ಕೊಳ್ಬಹುದು. ಸೊ ಡೌನ್ಲೋಡ್ ಮಾಡಿಕೊಂಡು ಒಂದ್ಸಲ ಎಕ್ಸ್ಪ್ಲೋರ್ ಮಾಡಿ ಏನೇನು ಮಾಹಿತಿ ಇದೆ ಅಂತ ಹೇಳಿ. ಅದರ ಜೊತೆಗೆ ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಮಾಹಿತಿಯುಕ್ತ ಮತ್ತಷ್ಟು ಉಪಯುಕ್ತಕಾರಿ ವಿಡಿಯೋಗಳೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. Thank you so much. Have a good time.